ಯುವಕರಿಗೆ ಗೊತ್ತಿಲ್ಲ ಅದು. ಇವತ್ತು ಇಷ್ಟೆಲ್ಲ ನಮ್ಗೆ ಪೆಟ್ರೋಲ್ ಯಾಕೆ ನಮ್ಗೆ ತುಟ್ಟಿ ಆಗೈತೆ, ನಮಗೆ ಗ್ಯಾಸ್ ಯಾಕೆ ತುಟ್ಟಿ ಆಗೈತೆ, ನಮಗೆ ದವಸ ಧಾನ್ಯಗಳು ಯಾಕೆ ತುಟ್ಟಿ ಆಗ್ಯಾವ, ನಮ್ಮ ದೇಶ ಸಂಕಷ್ಟದಲ್ಲಿ ಯಾಕಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಅಂದರೆ ನಮಗೆ ನಮ್ಮ ನರೇಂದ್ರ ಮೋದಿ ಅವ್ರ ಸರ್ಕಾರ ಬಂದ ಮೇಲೆ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಮ್ಮ ಒಂದು ಡಾಲರು 48 ರೂಪಾಯಿ ಕೊಟ್ಟರೆ, 46 ರೂಪಾಯಿ ಕೊಟ್ಟರೆ ಒಂದು ಡಾಲರ್ ಸಿಗ್ತಿತ್ತು. ಇವತ್ತು ನಮ್ಮ ದೇಶದ ಡಾಲರ್ ನಾವು ಖರೀದಿ ಮಾಡ್ಬೇಕಂದ್ರೆ ಅದು 84 ರೂಪಾಯಿ ಕೊಟ್ಟಾಗ ಒಂದು ಡಾಲರ್ ಸಿಗ್ತೈತೆ. ಅದೇ ನೀವು ಸಿಂಗಾಪುರದಾಗ ಹೋಗ್ರಿ, ಅವ್ರಿಗೆ 18 ರೂಪಾಯಿ ಕೊಟ್ಟರೆ, ಅವ್ರ ದೇಶ 18 ರೂಪಾಯಿ ಕೊಟ್ಟರೆ ಒಂದು ಡಾಲರ್ ಸಿಗುತ್ತೆ. ಯುರೋಪದಾಗ ಹೋಗ್ರಿ, ಅವರು 90 ಪೈಸಾ ತಮ್ಮದು 90 ಪೈಸಾ ಯೂರೋ ಕೊಟ್ಟರೆ ಅವ್ರಿಗೊಂದು ಡಾಲರ್ ಸಿಗ್ತದೆ. ಅದೇ ಅರಬ್ ಕಂಟ್ರಿಗೆ ಹೋಗ್ರಿ, 8 ರೂಪಾಯಿ 9 ರೂಪಾಯಿ ಕೊಟ್ಟರೆ ಒಂದು ಡಾಲರ್ ಸಿಗ್ತದೆ. ಚೈನಾದವ್ರ ತಕ ಹೋಗ್ರಿ, 6.5 ರೂಪಾಯಿ 7 ರೂಪಾಯಿ ಕೊಟ್ಟರೆ ಒಂದು ಡಾಲರ್ ಸಿಗ್ತೈತೆ. ಈ ಎಲ್ಲ ಡಾಲರ್ ಅವ್ರಿಗೆ ಯಾಕೆ ಡಾಲರ್ ಸವಿತೆ, ನಮ್ಗೆ ಯಾಕೆ ಡಾಲರ್ ತುಟ್ಟಿ ಐತೆ ಅಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹತ್ರ ಸಾಗಿಲ್ಲ. ನಮಗೆ ಡಾಲರ್ ತುಟ್ಟಿ ಆಗೋದ್ರಿಂದ ನಾವು ಡೀಸೆಲ್ ರೊಕ್ಕ ಹೆಚ್ಚು ಕೊಟ್ಟು ಡಾಲರ್ ನಾವು ತಗೊಂತೀವಲ್ಲ, ಆ ನಮಗೆ ಡೀಸೆಲ್ ತುಟ್ಟಿ ಆಗುತ್ತಾ, ನಮಗೆ ಬಂಗಾರ ತುಟ್ಟಿ ಆಗುತ್ತಾ, ನಮಗೆ ಬೆಳ್ಳಿ ತುಟ್ಟಿ ಆಗುತ್ತಾ, ನಮಗೆ ವಿದೇಶದಿಂದ ಬರುವಂತ ಎಲ್ಲ ವೈದ್ಯಕೀಯ ಸೌಲಭ್ಯಗಳು ತುಟ್ಟಿ ಆಗ್ತಾವ. ಡೀಸೆಲು ಪೆಟ್ರೋಲು ಎಲ್ಲ ತುಟ್ಟಿ ಆಗೋದ್ರಿಂದ ಇಲ್ಲಿ ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ತುಟ್ಟಿ ಆಗುತ್ತೆ, ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ತುಟ್ಟಿ ಆಗುತ್ತೆ. ಇಲ್ಲಿ ನಮಗೆ ಟ್ರಾನ್ಸ್ಪೋರ್ಟೇಷನ್ ಹೆಚ್ಚಾಗೋದ್ರಿಂದ ನಮಗೆ ವಿದ್ಯುತ್, ನಾವು ವಿದ್ಯುತ್ ಪ್ರೊಡಕ್ಷನ್ ಮಾಡ್ತೀವಿ, ವಿದ್ಯುತ್ ಪ್ರೊಡಕ್ಷನ್ ತುಟ್ಟಿ ಆಗುತ್ತೆ. ನಮಗೆ ಈಗೇನು ವಿದ್ಯುತ್ ಪ್ರೊಡಕ್ಷನ್ ಆಗ್ತಾವೆಲ್ಲ ನಾವು ಇನ್ನೂ ಬಹಳ ವಿಷಯಗಳು ವಿದೇಶವನ್ನು ಅವಲಂಬಿಸಿವಿ. ಅವು ಎಲ್ಲ ವಿದೇಶದಿಂದ ತರಬೇಕಂದ್ರ ನಾವು 84 ರೂಪಾಯಿ ಒಂದು ಡಾಲರ್ ಕೊಡಬೇಕು. ಬೇರೆ ಬೇರೆ ದೇಶಗಳು 8 ರೂಪಾಯಿ ಕೊಡ್ತಾವ, ಅಭಿವೃದ್ಧಿಶೀಲ ದೇಶಗಳು 6 ರೂಪಾಯಿ ಒಂದು ಡಾಲರ್ ಕೊಡ್ತಾರೆ, 12 ರೂಪಾಯಿ ಒಂದು ಡಾಲರ್ ಕೊಡ್ತಾರೆ. ಅಂದಾಗ ನರೇಂದ್ರ ಮೋದಿ ಅವ್ರ ಕಾಲಕ್ಕೆ ದೇಶ ಎಲ್ಲಿ ಅಭಿವೃದ್ಧಿ ಆಗಿದೆ? ಅಭಿವೃದ್ಧಿ ಆಗಿದ್ರ ನಮ್ಮ ಡಾಲರು ನಾವು ಮನಮೋಹನ್ ಸಿಂಗ್ ಇದ್ದಾಗ 46 ರೂಪಾಯಿ ಇದ್ದ ಡಾಲರ್, 44 ರೂಪಾಯಿ ಡಾಲರ್ 35 ರೂಪಾಯಿ ಸಿಕ್ತಿತ್ತು. ಅಕಸ್ಮಾತ್ 35 ರೂಪಾಯಿ ಸಿಕ್ಕಿದ್ರೆ ಡೀಸೆಲ್ ಎಷ್ಟು ಕಡಿಮೆ ಆಗ್ತಿತ್ತು, ಪೆಟ್ರೋಲ್ ಎಷ್ಟು ಕಡಿಮೆ ಆಗ್ತಿತ್ತು, ಎಲೆಕ್ಟ್ರಿಸಿಟಿ ಎಷ್ಟು ಕಡಿಮೆ ಆಗ್ತಿತ್ತು. ಆ ಎಲ್ಲ ಆಗೋದ್ರಿಂದ ನಾವು ನಮ್ಮ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗ್ತಿತ್ತು, ಎಲ್ಲ ವ್ಯವಹಾರಗಳಿಗೆ ನಾವು ವಿದ್ಯುತ್ ಬಿಲ್ ತಾನೇ ಕಡಿಮೆ ಆಗ್ತಿತ್ತು, ಎಲ್ಲ ರೀತಿಯ ಇಂಡಸ್ಟ್ರಿಗಳು ಬೆಳೀತಿತ್ತು, ನಮಗೆ ಒಕ್ಕಲ್ತನ ಬೆಳೀತಿತ್ತು, ನೇಕಾರಿಕೆ ನಾವು ಪವರ್ ಲೂಮ್ ಎಲ್ಲಿ ಇಷ್ಟೇ ಹಾಕಿ ನಾಲ್ಕು ನಾವು ಸಬ್ಸಿಡಿಗಳ ಅವಶ್ಯಕತೆನೇ ಬರ್ತಿದ್ದಿಲ್ಲ. ಆಮೇಲೆ ಜನರಲ್ಲಿ ರೊಕ್ಕ ಇರ್ತಿತ್ತು, ನಮಗೆ ರೊಕ್ಕ ಎಲ್ಲ ನಾವು ಕೊಳ್ಳೋದ್ರಾಗ ಹೋಗ್ತದೆ. ಅದಕ್ಕೆ ನರೇಂದ್ರ ಬಿಜೆಪಿ ಅವ್ರಿಗೆ ಕೇಳ್ರಿ, ಯಾಕೆ ನೀವು ಡಾಲರ್ ಹೆಚ್ಚಾತು? ಮನಮೋಹನ್ ಸಿಂಗ್ ಇದ್ದಾಗ ಡಾಲರ್ ಇಷ್ಟು ಸ್ವಲ್ಪ 46 ರೂಪಾಯಿಗೆ ಸಿಗೋ ಡಾಲರ್ 84 ರೂಪಾಯಿಗೆ ಯಾಕಾಯ್ತು ಕೇಳ್ರಿ. ಅಕಸ್ಮಾತ್ ಮೋದಿಯವರು ನಿಜವಾಗ್ಲೂ ಮೋದಿಯವರೇ ಈ ದೇಶವನ್ನು ಅಭಿವೃದ್ಧಿ ಪಥದತ್ತ ಒಯ್ದಿದ್ರ, ಮೋದಿಯವರೇ ದೇಶವನ್ನು ಅಭಿವೃದ್ಧಿ ಮಾಡಿದ್ರ, ನಾವ್ಯಾಕೆ ಇಷ್ಟು ಕಷ್ಟಪಟ್ಟು ಇಷ್ಟು ದುಡ್ಡು ಕೊಟ್ಟು ಪೆಟ್ರೋಲ್ ಡೀಸೆಲ್ ಅನ್ನು ಲಕ್ಷಾನುಗಟ್ಟಲೆ ಕೋಟಿ ಸಾವಿರಾರು ಕೋಟಿ ಕೊಟ್ಟು ಕೊಟ್ಟು ಖರೀದಿ ಯಾಕೆ ಮಾಡ್ಬೇಕಾಗ್ತಿತ್ತು? ಅವರು ದೇಶವನ್ನು ಅಭಿವೃದ್ಧಿ ಅಂತ ಒಯ್ದಿಲ್ಲ.
ಅವರ ಆರ್ಥಿಕ ನೀತಿ ಸರಿ ಇಲ್ಲ, ಅವರು ಎಲ್ಲ ರೀತಿಯಲ್ಲಿ ವಿಫಲರಾಗ್ಯಾರ. ಹೀಗಾಗಿ ಬಡವರಿಗೆ, ನೇಕಾರರಿಗೆ, ಕೂಲಿಕಾರರಿಗೆ, ರೈತರಿಗೆ ಸಂಕಷ್ಟಕ್ಕೆ ದೂಡ್ಯಾರ ಅವರು. ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ದಯವಿಟ್ಟು ತಾವೆಲ್ಲ ಈ ವಿಷಯವನ್ನ ಬೇಕಾದ್ರೆ ನೀವೇ ಚರ್ಚೆ ಮಾಡ್ರಿ, ಅವ್ರಿಗೆ ನೀವೇ ಅವ್ರ ಜೋಡಿ ಚರ್ಚೆ ಮಾಡ್ರಿ, ಅವ್ರಿಗೆ ಕೇಳ್ರಿ. ಹಿಂಗ ಮತ್ತೆ ಇದ್ರ ಜೊತೆಗೆ ಯಾವುದೇ ರೀತಿಯ ಬಡವರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಸನ್ಮಾನ್ಯದ ಗದ್ದಿಗೌಡ ಸಾಹೇಬರು 4 ಸಲ ಇಲ್ಲಿದ್ದ MP ಆಗಿ ಹೋದರು. ನೇಕಾರರು 3 ವರ್ಷದಿಂದ ಬಹಳ ಕಷ್ಟದಲ್ಲಿ ಬಂದಿದ್ರು. ಬಂದ್ರ ಇಲ್ಲೆಲ್ಲ ಬರ ಬಂದಿತ್ತು, ಬಂದ್ರ ಯಾವ್ದಕ್ಕೆ ಸ್ಪಂದನೆ ಮಾಡ್ಯಾರ? ಈ ಊರಿಗೆ ಏನು ಮಾಡ್ಯಾರ? ನಮ್ಮ ಎರಡು ಅವಳಿ ತಾಲೂಕಿಗೆ ಏನು ಮಾಡ್ಯಾರ? ಏನು ಸಹಾಯ ಸಹಕಾರ ಮಾಡ್ಯಾರ? ಅಲ್ಲಿ ನರೇಂದ್ರ ಮೋದಿ ಮುಖ ನೋಡಿ ಹೋಗ್ತೀವಿ. ನರೇಂದ್ರ ಮೋದಿ ಅವರೇ ದೇಶಕ್ಕೆ ಒಳ್ಳೇದು ಮಾಡಿಲ್ಲ. ನರೇಂದ್ರ ಮೋದಿ ಅವರಿಂದ ದೇಶ ಮುಂದಕ್ಕೆ ಹೋಗಿಲ್ಲ. ನರೇಂದ್ರ ಮೋದಿ ಅವರಿಂದ ದೇಶ ಅಧೋಗತಿಗಿಳಿದಿದೆ. ಮತ್ತೆ ನಿಮಗೆ ಹೇಳ್ತೀನಿ, ಯಾವ ದೇಶದಲ್ಲಿ ಗಲಭೆ ಹೆಚ್ಚಾಗ್ತಾವ, ಯಾವ ದೇಶದಲ್ಲಿ ಮತೀಯ ಭಾವನೆಯಿಂದ ಈಗ ನೋಡ್ರಿ, ಪಾಕಿಸ್ತಾನ ಪಕ್ಕದ ದೇಶ ಐತೆ, ಅಶಾಂತಿಯಿಂದ ಕೂಡೈತೆ. ಅಫ್ಘಾನಿಸ್ತಾನ ನೋಡ್ರಿ, ಅಶಾಂತಿಯಿಂದ ಕೂಡೈತೆ. ಎಲ್ಲಿ ಯಾವ ದೇಶದಲ್ಲಿ ಅಶಾಂತಿ ಇರ್ತೈತೆ ಆ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಿಂದೂ ಮುಸ್ಲಿಂ ಅಂತ ಗುದ್ದಾಡ್ಕೊಂತ ಹೋದ್ವಿ, ಅದು ಅಭಿವೃದ್ಧಿ ಆಗ್ತೈತೆ. ಹಿಂದೂ ಮುಸ್ಲಿಂ ಗುದ್ದಾಡ್ತಂದ್ರೆ ಏನ್ ಲಾಭ ಐತೆ? ಅವ್ರಿಗೆ ಅಧಿಕಾರ ಬರಕ್ ಅಷ್ಟೇ ಉಪಯೋಗ ಐತೆ. ಅಲ್ಲಿ ಯಾಕೆ ಅವ್ರನ್ನ ಕಟ್ಟು ಮಾಡಿ ತೋರಿಸ್ತೀರಿ? ಆಮೇಲೆ ಏನ್ ಮಾಡ್ಯಾರ? ಪ್ರತ್ಯೇಕವಾಗಿ ಹಿಂದೂಗಳಿಗೆ ಏನ್ ಕೊಟ್ಟಾರ ಅವರು? ಆಯ್ತಪ್ಪ, ಮುಸಲ್ಮಾನರಿಗೆ ಕಾಂಗ್ರೆಸ್ ಪಕ್ಷ ಓಲೈಸ್ತೈತೆ, ಹೆಚ್ಚಿನ ಸೌಲಭ್ಯಗಳನ್ನ ಮುಸಲ್ಮಾನರಿಗೆ ಹೌದು, ನೀವೇನು ಹಿಂದೂಗಳಿಗೆ ಕೊಟ್ರಿ? ಇಷ್ಟು ಸಲ ಏನು 10,000 ವರ್ಷ ಆಸೆ ಬಂದ್ರಲ್ಲ, ಹೌದಪ್ಪ, ಅವ್ರಿಗೆ ಬಿಟ್ಟು ಬೇರೆ ಏನಾರ ಕೊಟ್ರೆ? ಹಿಂದೂಗಳನ್ನ ಅತಿ ಬಡವರು ಇದ್ದವ್ರನ್ನ ಮ್ಯಾಲೆ ತಂದಿಟ್ರೆ, ನೇಕಾರನ ಮೇಲೆ ತಂದಿಟ್ರೆ, ಕೂಲಿಕಾರರ ಮೇಲೆ ತಂದಿಟ್ರೆ, ಇವತ್ತೇನಾದ್ರೂ ಬಡವರಿಗೆ ಏನಾದ್ರೂ ಕಾರ್ಯಕ್ರಮ ಹಾಕೊಂಡಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು.